ಸರ್, ನಮ್ಮ ಶಾಪ್ ಹೆಸರು ವಿಜಯಲಕ್ಷ್ಮಿ ಅಕ್ವಾಪೆಟ್ಸ್ ಅಂತ. ನಾವೆಲ್ಲ ಆಲ್ ಓವರ್ ಇಂಡಿಯಾಗೆ ornamental fishes, dry goods, tanks ಎಲ್ಲದನ್ನು ಕೂಡ ಹೋಲ್ಸೇಲ್ ಆ್ಯಂಡ್ ರಿಟೇಲ್ ರೇಟ್ಸಲ್ಲಿ ಕೊಡ್ತೀವಿ. ಇವಾಗ ನೀವು ನೋಡ್ತಾ ಇರೋಂಥ ವೆರೈಟಿ ಬಂದ್ಬಿಟ್ಟು ಗಪೀಸ್ ಅಂತ ಹೇಳಿ, ಫುಲ್ ಎಲ್ಲ ಬಂದು ಮೇಲ್ ಗಪೀಸ್ ಇದಾವೆ. ಇದರಲ್ಲಿ ಬಂದು ನಿಮಗೆ ಸ್ವಾಟೈಲ್ ಪ್ಲಾಟಿ, ಕೋಯಿ ಪ್ಲಾಟಿ ಅವೈಲೇಬಲ್ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ನಿಮಗೆ ಗೋಲ್ಡಲ್ಲಿ ಇಂಪೋರ್ಟೆಡ್ ವೇರಿಯಂಟು ರ್ಯಾಂಚೋ ಗೋಲ್ಡ್ ಅಂತ ಮತ್ತೆ ಬಬಲ್ I gold ಅಂತ. ಈ ಮೀನುಗಳನ್ನ ನೀವು ಸ್ವಲ್ಪ ಬಿಗ್ ಸೈಜ್ ಟ್ಯಾಂಕಲ್ಲಿ ಇಡಬೇಕಾಗಿ ಬರುತ್ತೆ. ಅಪ್ ಟು ಹನ್ನೆರಡರಿಂದ ಹದಿನಾಲ್ಕು ವರ್ಷ ಉಳಿಯುತ್ತೆ ಈ ಮೀನಾದ್ರೆ. ಇದನ್ನು ಕೂಡ ಅವಾಗಲೇ ನೋಡಿದಂಥ ಸನ್ಸೆಟ್ಟು, ಸ್ವಾಟೈಲ್ ಪ್ಲಾಟೀಸು ಇವೆಲ್ಲ ಬಂದು ತುಂಬ ಗ್ರೂಪಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಅಕ್ವೇರಿಯಮ್ಸಲ್ಲೇ ಆಗಲಿ, ನಿಮ್ಮ ಮನೆ ಮುಂದೆಗಡೆ ತೊಟ್ಟಿ ಏನಾದರೂ ಇದ್ರೆ ತೊಟ್ಟಿಯಲ್ಲಿ ಬಿಡ್ಬೋದು. ಇದಕ್ಕೆಲ್ಲ ಮೋಟ್ರು ಇದೆಲ್ಲ ಬೇಕು ಅನ್ನೋ ಅಂತ ನೆಸೆಸಿಟಿನೇ ಬರಲ್ಲ. ಇದರ ನೆಕ್ಸ್ಟ್ ನೋಡ್ತಾ ಇರೋದು ಬಂದು ಇದೆಲ್ಲ ಚಿಕ್ಲಿಡ್ ಫ್ಯಾಮಿಲಿಗೆ ಬರುತ್ತೆ. ಇವೆಲ್ಲ ಸಣ್ಣ ಮೀನುಗಳ ಜೊತೆ ಇರಲ್ಲ. ಬಿಟ್ರೆ ಈ ಜ ಪ್ರಜಾತಿದ್ ಮಾತ್ರನೇ ಬಿಡಬೇಕು, ಬೇರೆ ಮೀನುಗಳ ಜೊತೆ ಇದು ಉಳಿಯಲ್ಲ. ನೆಕ್ಸ್ಟ್ ಈ ಕಡೆ ನೋಡಿದ್ರೆ ಇದನ್ನ ಡಿಸ್ಕಸ್ ಫಿಶ್ ಅಂತ ಕರೀತಾರೆ, ಕಿಂಗ್ ಆಫ್ ಅಕ್ವೇರಿಯಂ Fishes ಅಂತ. ರೇಟು ಜಾಸ್ತಿ, ಮೇಂಟೆನೆನ್ಸ್ ಕೂಡ ಜಾಸ್ತಿ. ಬಟ್ ನಿಮ್ಮ ಹತ್ರ ಒಂದ್ಸತಿ ಸೆಟ್ ಆದ್ರೆ ಮೀನು ಆಲ್ಮೋಸ್ಟ್ ನಿಮಗೆ ಅದ್ರ ಬಾಡಿ ಲೆಂತ್ ಎಂಟರಿಂದ ಒಂಬತ್ತು ಇಂಚು ಬರುತ್ತೆ. ಒಂದು ಪಾಂಪ್ಲೆಟ್ ಮೀನ್ ಸೈಜ್ ಅಷ್ಟು ಬರುತ್ತೆ ಇದು. ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಇದು. ಇದು ಬಂದು ಹೊಸ ಪ್ರಜಾತಿ ಇದು. ಇದು ಬಂದು ಕಲರ್ಡ್ ವಿಡೋ ಟೆಟ್ರಾಸ್ ಅಂತ ಕರೀತಾರೆ. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರುವಂತ Fishes ಅಂದ್ರೆ ಆಲ್ ಓವರ್ the world ಇದೇನೇನೆ. ಇದರಲ್ಲಿ ನಿಮಗೆ ಟೋಟಲ್ ಆಗಿ ಏಳು ಕಲರ್ಸ್ ಬರುತ್ತೆ. ನಮ್ಮ ಕಾಮನ್ ಮೀನಲ್ಲಿ ಏನೇನು ಕಲರ್ಸ್ ಬರುತ್ತೆ, ಆಲ್ಮೋಸ್ಟ್ ಆ ಎಲ್ಲ ಕಲರ್ಸ್ ನಿಮಗೆ ಈ ಫಿಶ್ ವೇರಿಯಂಟ್ ಅಲ್ಲಿ ಅವೈಲೇಬಲ್ ಇದೆ. ಅದ್ರ ನೆಕ್ಸ್ಟ್ ಟೈಗರ್ ಬಾರ್ಬ್ ಅಂತ ಕರೀತಾರೆ ಇದನ್ನ. ಇದು ಟೈಗರ್ ಬಾರ್ಬ್ಸ್ ಅಂದ್ಬಿಟ್ಟು ನಿಮಗೆ ಟೋಟಲ್ ಆಗಿ ಇವಾಗ ನಾಲ್ಕು ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಇದೆಲ್ಲ ಬಂದು ಜೆನೆಟಿಕಲಿ ಮಾಡಿಫೈ ಮಾಡಿರುವಂತ Fishes. ಇವಾಗೆಲ್ಲ ತುಂಬಾ ರನ್ನಿಂಗ್ ಅಲ್ಲಿ ಇರುವಂತದ್ದು ಈ ಎರಡು ವೇರಿಯೇಷನ್ಸ್ ನಿಮಗೆ ತುಂಬಾ ಜಾಸ್ತಿ ರನ್ನಿಂಗ್ ಅಲ್ಲಿ ಇದೆ ಆಲ್ ಓವರ್ the market. ಏನಾದ್ರು ಬೇಕಿದ್ರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. We can all over ಇಂಡಿಯಾಲಿ ಎಲ್ಲಿ ಬೇಕಾದ್ರೂ ಸೆಂಡ್ ಮಾಡೋಣ.